ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ನಂದಣ್ಣವರ್ ಪರಿವಾರದವರ ಹುಟ್ಟುಹಬ್ಬ ಹಾಗೂ ಅಭಿನಂದನಾ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಜರುಗಿತು. ನಂದಣ್ಣವರ್ ಸಹೋದರರಾದ ಬಸವಣ್ಣಪ್ಪ ನಂದಣ್ಣವರ್, ದೇವೇಂದ್ರಪ್ಪ ನಂದಣ್ಣವರ್ ಹಾಗೂ ಅಶೋಕ್ ನಂದಣ್ಣವರ್ ಅವರ ಹುಟ್ಟುಹಬ್ಬ ಹಾಗೂ ಧರ್ಮೋ ರಕ್ಷತಿ ರಕ್ಷಿತಃ ಫೌಂಡೇಶನ್ ಅಧ್ಯಕ್ಷರಾದ ಮಂಜುನಾಥ್ ಹೊಗೆಸೊಪ್ಪಿನ್ರವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ಮಂಜುನಾಥ್ ಹೊಗೆಸೊಪ್ಪಿನ್ ಹಾಗೂ ಮೋಹನ್ ನಂದಣ್ಣವರ್ ಮತ್ತು ಸ್ನೇಹಿತರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರುಗಳು, ಬಿಜೆಪಿ ಮುಖಂಡರು, ಕಾಂಗ್ರೆಸ್ ಮುಖಂಡರು ಹಾಗೂ ನಂದಣ್ಣವರ್ ಪರಿವಾರದವರ ಸ್ನೇಹಿತರು, ಬಂಧು ಬಾಂಧವರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಹಿತೈಷಿಗಳು, ಸ್ನೇಹಿತರು ಆಗಮಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ರಸಮಂಜರಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜೂನಿಯರ್ ರವಿಚಂದ್ರನ್ ವಿಶೇಷ ಕಾರ್ಯಕ್ರಮ ನೀಡಿದ್ರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ star of Lakshmeshwar news first. ನಾನು ಮೆಹಬ್.
ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಅನ್ನೋದಿರ್ತೈತಿ. ಇವ ಆ ಸೇವೆ ಮಾಡಿದಂತ ಸೇವೆ ಇವತ್ತ ನಿಷ್ಫಲವಾಗಿತ್ತು. ಬಹುತೇಕ ಅದು ವಿಶೇಷವಾಗಿ ಜನರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುವಂತ ಕೆಲಸವನ್ನು ಮಾಡಿದಂತ ಪುಣ್ಯಾತ್ಮರು ಇವರೆಲ್ಲರೂ. ಬಹುತೇಕ ಈಗ ವ್ಯಕ್ತಿ ಈಗ ವ್ಯಕ್ತಿ ಹೋಗ್ಬೋದು, ಆದ್ರ ವ್ಯಕ್ತಿಯ ಹೆಸರು ಏನ್ ಸಮಾಜ ಇಟ್ಟಿರ್ತೈತಿ ಅದು ಒಂದು ಉಳಿಬೇಕು ಅಂತಂದ್ರ ಉಳಿಯುವಂತ ಕೆಲಸ ಕಾರ್ಯಗಳನ್ನು ಯಾರು ಮಾಡ್ತಾರೋ ಅವರು ನಿಜವಾಗಿ ಸತಿಗೆ ಅವರ ಜೀವನ ಸ್ವಾರ್ಥಕ ಅನ್ನುವಂಗ ವೃತ್ತಿಯನ್ನ ನಡೆಸಿದ್ರು. ವೃತ್ತಿಯಲ್ಲಿ ಬಹುತೇಕ ಇವ್ರು ಇಲ್ದಂತ ಸಂದರ್ಭದಲ್ಲಿ ಸತಿಗೆ ಇವರು ಜನಮನದಲ್ಲಿ ಉಳಿದ್ರು. ಅದು ಬಹಳ ಮುಖ್ಯ.